ಕಾಲೇಜಕ್ಕ ದುಡ್ಡು ಖರ್ಚು ಮಾಡಿ ಕಲ್ಯಾಕ ಹಚ್ಚೇನಿ. ನಿನ್ನವನು ನೀ ಕಾಲೇಜ್ ಕಲಿಯೋದು ಬಿಟ್ಟು ಕಂಡ ಕಂಡ ಹುಡುಗರು ಜೋಡಿ ಕಾಲ್ ಬಿಟ್ಟು ಕತ್ತಿ ಕಟ್ಟೆ ತಿರುಗಾಡಕತ್ತಿದಿ. ನಿನ್ನವ್ ನಿನ್ನ ಮಗ ಅನ್ಬೇಕು ಇಲ್ಲ ಮಾರ್ಕೆಟ್ನಾಗ ಸಿಗೋ ಕುಂಡಿ ಪಲ್ಯ ಅನ್ಬೇಕು?
ಯಪ್ಪ, ಕಂಡಾರ ಕೊಂದು ಒಳಗ ಕೊಂಡಿ ಪಲ್ಯ ಏನ ಅಲ್ಲ, ಕಂಡಾರ ಕೈ ಮೇಲೆ ನೆನ್ನೆ ಹಾಕಿದವ್ರ ಕಣ್ಣ ಕೇಳ್ತೀನಿ ನಾನು ಅಂತ ಬಂಡ್ ಕಟ್ಟಿ ಹೆಣ್ಣಲ್ಲ ನಿನ್ನ ಅವನು ಹೇಳ್ ಹುಟ್ಟಿದ್ದ. ನಾನು ಮದುವೆ ಆಗ್ಬೇಕಾದ್ರ ಅವನ್ ಎಲ್ಲ ನೆಡ ಗಟ್ಟಿರ್ಬೇಕ, ಇಲ್ಲ ನೆಡ ಬೇಕಿರ್ಬೇಕ ಅಂತ ನೆಡ ಗಟ್ಟಿದ್ದ ನನ್ನ ಮದುವೆ ಹಾಕಿ ನೋಯಪ್ಪ.
ಅಂತ ಗಂಡಸನ ನಿನ್ನ ಗಂಡನ ಮಾಡಬೇಕಂತೇಳಿ ಕಂಡು ಕಂಡು ಊರು ತಿರುಗಾಡಿ ಗಂಡು ನೋಡೇನಿ. ಆದ್ರೂ ಎಲ್ಲಿ ಸೆಟ್ ಆಗೋಲ್ಲ. ಅಷ್ಟೇ ಅಂತ ನಾಲ್ಕು ಮಂದಿ ಗೊತ್ತಿದ್ದಾರ್ಗಿ ಹೇಳಿ ಕಳ್ಸೀನಿ. ಇವ್ ನಾವು ಅವರ ಸಿಗುವಾರ ಗಂಡ ಯಾವಾಗ ತರ್ತಾರ? ಅಂತ ಗುಂಡಿಗೆ ಇರು ಗಂಡಸ ನಿನಗ ಸಿಗುವಲ್ಲ ನಿನ್ನ ಮುನ್ನ ಎಂತಾರ ಕಣ್ಣಿ ಕಾಂತಾರ ಗೊತ್ತಾನ? ಉಂಡು ತಿರ್ಗಾಡು ಬಂಡ ನನ್ನ ಮಕ್ಕಳ ಕಣ್ಣಿ. ಬರೇ ನಿನ್ನ ಮದ್ವಿ ಮಾಡ್ಕೋಬೇಕಾದ್ರ ಗೌರ್ಮೆಂಟ್ ಸರ್ವೆಂಟ್ ಇರ್ಬೇಕ. ಅಂತವ್ರ ಹುಡುಕ್ಯಾಡ್ಲೈತೇನಿ. ಅಂತವ್ರ ಯಾವ ದಿಕ್ಕಿನಾಗ ಅದ ಅಂತ ವಿಚಾರ ಮಾಡತ್ತಿಲ್ವಾ?
ಏ ನಿನ್ನವನು ಬಚ್ಚಲ್ ಕುಣ್ಯಾಗ ಹುಟ್ಟಿದವನ ಅಂತವರ ಇಂಥ ಕಾಲದಾಗ ಎಲ್ಲಿ ಸಿಗ್ತಾರೋ ಯಪ್ಪ ನಮಗೆ?
ಯಾಕ ಸಿಗಂಗಿಲ್ಲ? ನಿನ್ನವನ ನೀನ್ ಕುಂಟದ ಕೂಟದೋ ನಿನ್ನವನ ನೀ ಗಂಧದ ಕಟ್ಟಿಗಿಲಿ ಕೆಟ್ಟಿದ್ ಗ್ವಾಂಡ್ ಇದ್ದಂಗ ನಿನ್ನವ್ ನೀ. ನಿನ್ನ ಮದ್ವಿ ಮಾಡ್ಕೊಳವ ಇಲ್ಲಿ ಯಾವ ಯಾಕಿರೋಲಕವ? ಪುಣ್ಯ ಮಾಡ್ಬೇಕವ ಪುಣ್ಯ.
ಯಾರು ಪುಣ್ಯ ಮಾಡಿರ್ತಾನೋ ಪಾಪ ಮಾಡಿರ್ತಾನೋ ಎಲ್ಲಿದಾನೋ ಎಂತದಾನೋ ಯಪ್ಪ. ಯಪ್ಪ ಅಂತ ನನ್ನ ಮಕ ನೋಡ್ಬೇಕಲ್ಲಪ್ಪ ಜಲ್ದಿ ಏನ್ಪಪ್ಪ.
ನೋಡಕ್ಕೆ ನೋಡಕ್ಕೆ ಬರ್ತಾನ ಇಟ್ರಾಗ.
ಬಂದರ ಮಗನ ಪೊಲೀಸ್ ಗಾಡಿ ಬಂದರ ಮಗನ
ಏ ಹುಡುಗಿ,
ಹೇಳು ಹುಡುಗ.
ಕಪ್ಪವನದ ಮಾರಿ ಮ್ಯಾಲ
ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಏ ಹುಡುಗಿ, ಮದುವೆ ಸಜ್ಜ ಮಾಡ್ಯಾರ ನರ್ಸಿಂಗ್.
ಕೈ ಕೊಟ್ಟ ಹುಡುಗರಿಗೆ
ಹುಡುಗಿ ಫ್ಯಾಷನ್ ನಡ್ಸಿ.
ಎಷ್ಟ ಹುಡುಗ.
ಗಟ್ಟಿ ಮನಸ್ಸ ಮಾಡ ಬರ್ತೀನ ನಿನ್ನ ಜೋಡ. ಗಟ್ಟಿ ಮನಸ್ಸ ಮಾಡ ಬರ್ತೀನ ನಿನ್ನ ಜೋಡ. ಗಟ್ಟಿ ಮನಸ್ಸ ಮಾಡ ಬರ್ತೀನ ನಿನ್ನ ಜೋಡ. ನಿನ್ನ ಕೈ ಬ್ಯಾಡ ಅದು ಬರನೇನ ಕೊಡಬ್ಯಾಡ ಸಿಗುತ್ತೇನೋ ಬಾವಿ ಬಿಡುತ್ತೇನೋ ಕೊಡ್ತಾರೋ ನನ್ನ ಕೊಡತಾರೋ. ಗಟ್ಟಿ ಮನಸ್ಸ ಮಾಡ ಬರ್ತೀನ ನಿನ್ನ ಜೋಡ. ಗಟ್ಟಿ ಮನಸ್ಸ ಮಾಡ ಬರ್ತೀನ ನಿನ್ನ ಜೋಡ. ನಿನ್ನ ಕೈ ಬ್ಯಾಡ ಕೊಡಬ್ಯಾಡ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಹತ್ತತಿ ಮನದಾಗ. ಹೋಗು ನಡಿ ದಾಸರ ಗಡ್ಡಿಗ. ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಹತ್ತತಿ ಮನದಾಗ. ಹೋಗು ನಡಿ ಹಳೆ ಕಡ್ಯಾಗ.
ಹುಡುಗ ನಿನ್ನ ಗ್ಯಾರೇಜ್ದಾಗ ಚಂದ ಕಾಣತೈತ. ಹುಡುಗ ನಿನ್ನ ಕಪಾಟಿನಾಗ ಚಂದ ಕಾಣತೈತ. ಹೆಂಗೆಂಗೋ ಆಗ್ತೈತಿ ಮನದಾಗ. ಏ ಹುಡುಗ,
ಏನ ಗೆಳತಿ?
ಬರ್ತೇನೋ ಗೆಳೆಯ?
ಹೆಂಗ?
ಹೋಗಿ ನಡಿ ಕಪ್ಪಿನ ಕೊಳದಾಗ. ಹುಡುಗ ನಿನ್ನ ಗ್ಯಾರೇಜ್ದಾಗ ಚಂದ ಕಾಣತೈತ. ಹುಡುಗ ನಿನ್ನ ಕಪಾಟಿನಾಗ ಚಂದ ಕಾಣತೈತ. ಹೆಂಗೆಂಗೋ ಆಗ್ತೈತಿ ಮನದಾಗ.
ಹುಟ್ಟ ಹೊಸ ತಳಿ ಹೊಂಟ ಮಳಿ ನಳಿ ಮುತ್ತಿಗೆ ಬಂದೈತೆ ಪಾಪದ ಸಾಕಳಿ. ಹುಟ್ಟ ಹೊಸ ತಳಿ ಹೊಂಟ ಮಳಿ ನಳಿ ಮುತ್ತಿಗೆ ಬಂದೈತೆ ಪಾಪದ ಸಾಕಳಿ. ಹುಟ್ಟ ಹೊಸ ತಳಿ ಹೊಂಟ ಮಳಿ ನಳಿ, ಹುಟ್ಟ ಹೊಸ ತಳಿ ಹೊಂಟ ಮಳಿ ನಳಿ ಮುತ್ತಿಗೆ ಬಂದೈತೆ ಪಾಪದ ಸಾಕಳಿ.
ಸಾಕು ಬಿಡಿ ಹೋಗಿ ಮಾವುನ.
ಜರ್ಸಿ ಆಕಳಿದ್ದಂಗ
ನಾವು ಕರೆ ಜರ್ಸಿ ಹಾಕೋಕೊಳ ಕುಡಿಯಾವ್ರಿ ಇವು.
ಚೂಜಿ ಮ್ಯಾಗ ಹುಟ್ಟಿಲ್ಲ, ಚೂಜಿ ಮ್ಯಾಗ.
ಬರೇ ತಿಂತಾವ್ರಿ ಇವು ಬರೇ.
ಗೋಗಿನ
ನಮಸ್ಕಾರ ರೀ ಯಜಮಾನ್ರ. ಈ ಊರಿಗೆ ನೀವು ಹಿರಿಯರ ಅಂತ ಕಾಣಿಸ್ತೀರಿ.
ಯಾವಪ್ಪ ಅಡ್ಕಲ್ ಸಿಗಿ ನನ್ನ ಮಗ ಇಡೀ ಊರ್ ಬಾರ ಎಲ್ಲ ನನ್ನ ಮೇಲೆ ಹಾಕಂಗ್ ಕಾಣ್ತಾನ್ಲೆ ಅವ. ಏ ತಮ್ಮ, ಒಟ್ಟ ನೋಡ್ ಮಾತಾಡು, ಏನಾರ ಅನ್ನಕ್ ಹೋಗ್ಬೇಡ. ಈ ಊರ ಹಿರಿಯರ್ ನಾವಲ್ಲೋಪ, ಅವ್ರು ಬ್ಯಾರೆ ಅದಾರ. ಅವ್ರ ಊರವ್ರು ಹೊಲಕಟ್ಟ ಮಂದಿ ನಾವಲ್ಲೋ ಮಾರಾಯ.
ಹೊಲ್ಕಟ್ ಜನರು ಹೆಂಗ್ ಊರಾತಾರ್ರಿ? ಊರ್ದವ್ರು ಊರಾಗಿರಲ್ಲಂತ, ಮೆರ್ದವ್ರು ಕೇರಿಯಾಗಿರಲ್ಲ ಅಂತ ಗಾದಿ ಮಾತನ ಐತೆ.
ಏ ಅದು ಹಿಂದಿನ ಕಾಲದಂದು, ಅದು ಹಿಂದಿನ ಕಾಲದಂದ. ಈ ಕಾಲದಾಗ ಊರ್ದಾರ ಊರಾತಾರ, ಮೆರ್ದಾರು ತಮ್ಮ ಮಾತ್ ನಡೆಸ್ತಾರ. ನಡು ನಮ್ಮಂತ ಹಿರಿಯರ್ ನಾಲ್ಕು ಮಾತ ಎಲ್ಲೋ ತಿಳಿದ್ರ ಹೇಳಿದ್ರ ಎದ್ಯಾಗ ಗೊತ್ತಾಗತ್ತೆ ಅವ್ರಿಗೆ. ಅದಕ್ಕ ಈ ಊರಾಗ ಹಿರಿಯರ್ ನಾವಲ್ಲಿ ಹೋ ಮಾರಾಯ, ಅವ್ರು ಬ್ಯಾರೆ ಅದಾರ. ಕಂಡ್ ಕಂಡ್ ಮನಿ ಗಂಟು ತಿಂದು ತಿರ್ಗ್ಯಾಡಾರ. ಅದೆಲ್ಲ ಯಾಕೆ ಬಿಡು, ನೀ ಏನಾಗುತ್ತೆ ಅದನ್ನ ಮೊದಲು ಹೇಳು.
ಅದು ಕರೆ ಬಿಡ್ರಿ ಯಜಮಾನ್ರ. ನಾವು ಈ ಊರಾಗ ಯಾವ ಹೆಣ್ಣು ಮಕ್ಕಳು ಅದಾವಲ್ರಿ ಮದ್ವಿ ಆಗಲ್ದು ಎಂತಾವು?
ಹಿಡಿದು ಯಾರು ಒದ್ದಿಲ್ಲ ಕೇಳಿ ಅವನ ಮಗನ.
ಎದಕ್ರಿ ಹಿಂಗ ನಾಕತ್ತಿರ್ಲ? ಯಾಕೆ ನಿಮ್ಗೇನ್ ಆಗಲಾಕತ್ತೈತಿ?
ಆ ನಡು ಅಗಸ್ಯಾಗ ನಿಂತ ಮಗನ ಮದುವೆ ಆಗ್ಲಾರ ಹೆಣ್ಮಕ್ಳ ಕೇಳ ಎದಕ್ ತಿಳ್ಕೊಬೇಕು?
ಮತ್ತೆ ಯಾಕೆ ಕೇಳ್ತಾರೋ ಮಾರಾಯ, ಮದ್ವೆ ಆಗ ಕೇಳ್ತಾರೋ? ನೀ ಏನ್ ಬೇರೆ ತಿಳ್ಕೊಂಡಿ?
ಮದುವೆ ಆಗಾಕ ಮದುವೆ ಆಗಾರ ಎಲ್ಲಾರು ಹೀಗೆ ಕೇಳ್ತಾರ ನಮ್ಮ ಕಡೆ.
ಮತ್ತೆ ಕೇಳ್ತಾರಪ್ಪ?
ಇದೋ ಮಾತು ಹೋಗಿ ಚಾವಡಿ ಮುಂದೆ ಕೇಳುವಾಗ ಉತ್ತನಾಯಿ ಕಟ್ಟಿ ಒದ್ದಂಗ ಒದಿತಾರ ಮಗನ. ಮದುವೆ ಆಗಾರಂದ್ರ ಹೆಂಗ ಕೇಳ್ಬೇಕ?
ಹೆಂಗ್
ಈ ಊರಾಗ ಕನ್ಯೆ ಅದಾವೇನ್ರಿ ಅಂತೇಳಿ ಪದಸಿರ್ಲಿ ಪದ್ಧತಿಲಿ ಕೇಳ್ಬೇಕ ಮಗನ. ನೇನ ಚಾಡಿಗೆ ಒದ್ದಾರ ಯಾರು ಇಲ್ಲ ಕಾಂತಾರ ನಿನಗ
ಇಲ್ರಿ ಯಜಮಾನ್ರ, ಅದು ಕರೆ ಐತಿ. ಯಾಕಂದ್ರೆ ನಾವು ಎಲ್ಲಾ ಕಡೆ ಕನ್ಯಾ ಕೇಳಿ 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 ನಮಗೂ ಸಾಕಾಗೈತ್ರಿ. ಅದಕ್ಕ ಈ ಊರಾಗ ಬಂದಿದ್ರಿ, ಯಾವ ಮದುವೆ ಆಗಲ್ದು ಇಂಥವು ಅದಾವ ಅಂತ ಹೇಳ್ಕಿರಿಂದ.
ತಮ್ಮ. ಅವ್ರು ನಿನ್ನ ಮುಖ ನೋಡಿ ಅವ್ರ ಕಣ್ಣು ಯಾಕೆ ಕೊಟ್ಟಿರ್ಲಕ್ಕಿಲ್ಲ, ಅವ್ರದ್ದು ಏನ್ ತಪ್ಪು ಇರ್ಲಕ್ಕಿಲ್ಲ. ಅದಕ್ಕ 10 ಊರ್ ಹರಿಗ್ಯಾಡೆ ಈಗ ನಮ್ಮ ಊರಿಗೆ ಕನ್ಯಾ ಕೇಳಕ್ ಬಂದಿದ್ದೀನಿ. ಅವ್ರು ಮತ್ತ
ಹೌದ್ರಿ, ಎಲ್ಲಾ ಊರಾಗ ಕನ್ಯಾ ಕೇಳಿ ಕೇಳಿ ನಮಗೂ ಸಾಕೈತ್ರಿ. ಅದಕ್ಕ ಈ ಊರಿಗೆ ಬಂದ್ ನೋಡ್ರಿ, ಕನ್ಯಾ ಅದಾವನ್ರಿ ಈ ಊರಾಗ.
ಈ ಊರಾಗ ಕನ್ಯಾ ಅದಾವ ಇಲ್ಲ ಅಂತೇಳಿ ಆಮೇಲೆ ಹೇಳ್ತಾರ. ಆದ್ರ ನೀ ಏನ್ ಉದ್ಯೋಗ ಮಾಡ್ತಿಲ್ಲ ತಮ್ಮ?
ಅಲ್ರಿ, ಎಲ್ಲಾರು ಬರೀ ಏನ್ ಉದ್ಯೋಗ ಮಾಡ್ತಿ ಮಾಡ್ತಿ ಹೊರ ಏನ್ ಉದ್ಯೋಗ ಮೇಲೆ ಅಂತ ಇದನ್ನ ಕೇಳ್ತಾರ. ಇವ್ನು ಎಲ್ಲಾರು ಬರೀ ಉದ್ಯೋಗ ಇದ್ದಾರ ಒಟ್ಟ ಮದ್ವೆ ಆಗ್ಬೇಕನ? ಉದ್ಯೋಗ ಎಲ್ಲಾರು ಯಾರು ಮದುವೆನ ಆಗ್ಬಾರ್ದು ಏನ್ರಿ?
ಏ ನಿನಗ್ ಮದ್ವೆ ಆಗಕ್ ಯಾರು ಮಾಡತ್ತಾರು? ಹೆಂಗ್ ನಡ್ದಾರು ವಿಚಾರ ಮಾಡ್ತಾರು? ಯಾವ್ದೇ ಒಳ್ಳೆ ಕೆಲವು ಮನಿ ಕೊಡ್ಬೇಕಂತೇಳಿ.
ಹೆಂಗ್ ಮಾಡ್ದವ್ರಲ್ಲ ಹಿಂಗ್ ವಿಚಾರ ಮಾಡಿದ್ರ ನಮ್ಮಂತವ್ರು ಹೆಂಗ್ ಮಾಡ್ಬೇಕ್ರಿ? ಹಿಂಗ ಚಡ್ಡಿ ಹಾಕೊಂಡ್ ತಿರ್ಗಾಡವ್ರಿಗೆ ನೀವೇ ಹೇಳ್ರಿ. ನಾವು ಎಲ್ಲಾರು ಬರೇ ನೌಕರಿ ಇದ್ದಾಗ ಕೊಡ್ತನು, ಮನಿ ಇದ್ದಾಗ ಕೊಡ್ತು ಅಂದ್ರ ನಾವೇನ್ ಗಂಡ ಸಾಕ್ ಹುಟ್ಟಿ ತಗೋಬೇಕು, ಏನ್ ಕಲತ್ತ ಕೆಲಸ ಸರ್ಕಾರಕ್ಕೆ ಹೋಗ್ಬೇಕು, ಏನ್ ಹೆಂಗ್ ಹಿಡ್ದವ್ರ ಮನಿ ಲಾಭ ಲಾಭ ಹೊಯ್ಕೋಬೇಕು ಏನ? ಅಲ್ರಿ, ಎಲ್ಲಾರು ಬರೀ ದೊಡ್ಡ ಮನಿ ಆಸ್ತಿ ಇದ್ರ ಕೊಡ್ತಾನಂದ್ರ ನಮ್ಮಂತವ್ರು ತಿರ್ಗಾಡೋ ಮಂದಿಗೆ ಯಾರು ಹೆಂಗ್ ಕೊಡ್ಬೇಕ? ಸ್ವಲ್ಪ ಇವತ್ತಿ ನ್ಯಾಯ ಮುಗಿಸೋದ್ ನೀ ಮುಂದಕ್ಕ, ಯಾಕಂದ್ರೆ ನಮಗೂ ತಿರ್ಗ್ಯಾಡ್ ತಿರ್ಗ್ಯಾಡ್ ಬಿಸಿಲ ಸಾಕಾಗೈತಿ.
ಏ ನಿನ್ನ ನ್ಯಾಯ ಮಾಡಿ ಮುಂದಕ್ಕೆ ಹೋಗಾಕ ನಾ ನಿನ್ ಸ್ವಾದರ ಮಾವನು? ಯಾವ ಮಾಡಿದ್ವು ಮಂಗ್ಯನ ಮಗನ ನೀ? ನಿನಗೆ ಯಾರು ಹೆಣ್ಣು ಕೊಡ್ಲಿಕ್ಕಂದ್ರ ಊರ್ಲಾಗ ಗುಣ ಸಾಯೋಗ ನಾವೇನು ಮಾಡುದು ಅದಕ್ಕ?
ಯಪ್ಪ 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 ಯಪ್ಪ, ಆಲ ಹಿಂಗಿದ ಕೇಳಾಕ್ತಿದ್ರ ಪಾಪ, ಇದಕ್ಕೆ ಯಾರೋ ಹೆಣ್ಣು ಕೊಟ್ಟರಂಗಿಲ್ಲ ಬರ್ಗೆಟ್ಟೈತಿ ಅಂತ. ಅಪ್ಪ ಹುಡುಗ ಬಾಯ್ಲೆ, ಹುಡುಗ ನೋಡಕ ಚಂದ ಐತಿ, ಅವ್ ಏನ್ ಮಾಡ್ತಾನ, ಅವ್ ಏನ್ ಕೆಲ್ಸ ಮಾಡ್ತಾನ ಕೇಳಪ್ಪ.
ಯವ್ವ, ಇವ್ನವ್ನು ಏನ್ ಮಾಡ್ತಾನವ ಈ ಮಗ, ಏನು ಮಾಡ್ತಾನ ಅನ್ನೋದು ಇವ್ನ ಮಾತಿನ ಮೇಲೆ ತೋರಿಸ್ಕೊಡ್ಲಾತಾನ. ಯವ್ವ ತಂಗಿ, ಇವನು ಒಬ್ಬ ತಿಂದು ತಿರುಗಾಡೋ ಬಂಡ ನನ್ನ ಮಗನ ಅದಾನ.
ಯಪ್ಪ
ಇಂಥವ್ರಿಗೆಲ್ಲ ಯಾರು ಏನು ಕೊಡ್ಬೇಕು ಈಗ?
ಯಾಕ್ರಿ ನನ್ಗೇನಾಗೈತಿ? ನನ್ಗ ಕೊಟ್ಟು ಮದ್ವಿ ಮಾಡ್ಬಿಡ್ರಿ.
ನಿನಗೇನಾಗೈತಿ? ನಿನಗ ನನ್ನ ಮಗಳ ಮದ್ವಿ ಕೊಟ್ಟು ಮದ್ವಿ ಮಾಡ್ಬೇಕಾ? ತಮ್ಮ, ನಾ ಇಟ್ಟು ದಿನ ಚಂದಂಗ ಒಬ್ಬಕ್ಕೆ ಮಗಳತ್ತೆ ಬೆಳೆಸೇನೆ. ನನ್ನ ಮಗಳನ್ನ ಮದುವೆ ಆಗ್ಬೇಕಾದ್ರ ಅವ್ ಗೌರ್ಮೆಂಟ್ ನೌಕರಿ ಇರ್ಬೇಕ ಅಂದ್ರ ನನ್ನ ಮಗಳನ್ನ ಕೊಡ್ತಾನ. ಇಲ್ಲ ದೊಡ್ಡ ಆಸ್ತಿ ನಾಲ್ಕು ಅಂತಸ್ತಿ ಮನೆಯಾರ ಇರ್ಬೇಕು ಅಂತವ್ರಿಗೆ ಕೊಟ್ಟು ಮದುವೆ ಮಾಡ್ತೇನೆ ನನ್ನ ಮಗಳನ್ನ.
ಅಂದ್ರ ಏನ್ರಿ, ನೀವು ನೌಕರಿ ಇದ್ದಾಗ ಕೊಟ್ಟು ಮದ್ವಿ ಮಾಡ್ಬೇಕಂತ ಮಾಡ್ಬಿಟ್ರಿ ಅಂದಂಗ ಆತ.
100ಕ್ಕೆ 100 ಸತ್ತಿ ನೋಡ್ಲಿಕ್ಕಮ್ಮ ಇದ್ರಾಗ.
ಹಂಗಲ್ರಿ, ನೌಕರಿ ಆದವ್ರು ಬ್ಯಾರೆ ಮಾಡ್ತಾರು, ನಾ ಏನಾರ ಬ್ಯಾರೆ ಮಾಡ್ತಾನನ್ರಿ.
ಏನ್ ಮಾಡೋದು?
ಏನು ಇಲ್ಲ, ಸಂಸಾರ ಸಂಸಾರ ಮತ್ತೇನ್ ಮಾಡ್ತಾರ? ಹೋಗಿ ಸಂಸಾರ ಮಾಡ್ತಾರು.
ಕಿಸಬಾಯ, ನೀ ಏನ್ ಸಂಸಾರ ಮಾಡ್ತೀವೋ? ಇವನವನ ನಿನಗ ಒಂದ್ ಕೆಲಸ ಇಲ್ಲ. ಲಗ್ನ ಆಗ್ಬೇಕಾದ್ರ ಗುಗ್ರಾ ಲಸ್ಮಣ್ಣ ಚಕರ, ಬಿಜೆಪಿ ಪಿಂಟಾಪ್ನ ಚಕರ, ಕಬ್ಬಿನ್ಯಾಗ ಅಡ್ವಾನ್ಸ್ ತರ್ಬೇಕಾಗತ್ತೋ. ನೀ ಮಾಡ್ಕೊಂಡು ಅಂತ ಸುಖದಾಗಿರ್ತೀವ, ಏನ್ ಗ್ಯಾರಂಟಿ ನಿಂದು?
ಅಲ್ರಿ, ಅವ್ರದ್ದು ಮುಗಲತ್ತಿಗೆ ಮಿಷನ್ ತರಾಕ್ ಹೊಂಟಾರ ಅವರು ದೊಡ್ಡ ದೊಡ್ಡ ಕೋಟಿಗಟ್ಟಲೆ ಕ್ವಾಟ್ಕಿರಿಂದ ಅವ್ರಂತೇಳಿ ನಾವು ಹೋದಾಗ ಮಿಷನ್ ತರ್ಲಾಕತ್ತಾರ. ಯಾಕಂದ್ರೆ ಎಲ್ಲಾರು ಬರೇ ಕನ್ಯಾ ಹಡ್ದವ್ರೇನ ಎಲ್ಲ ಮಾತು ಇದನ್ನ ಕಲ್ತೀರೇನ? ನೌಕರಿ ಇದ್ದಾಗ ಕೊಡ್ತನು, ಮನಿ ಇದ್ದಾಗ ಕೊಡ್ತನು ಅಂದ್ರ ನಮ್ಮಂತವ್ರು ಏನ್ರ ಮಾಡ್ಬೇಕು ಹೇಳ ಸ್ವಲ್ಪ.
ನಿಮ್ಮಂತವ್ರ ನಿಂತು ಹೊಯ್ಕೋಬೇಕು ಹಾಗ್ಯಾಗ.
ಯಪ್ಪ ಮೊನ್ನೆ ನೋಡಿದಿಲ್ಲ ನಮ್ಮ ಮನೆ ಮಗಳಿದ್ದ ಚೆನ್ನ ಆಕಿ ಅಂತ ಗಂಡ ಬಂದು ನೌಕರಿ ನೌಕರಿ ಅಂತ ಸಾಯಾಕತ್ತೀನಿ.
ಹ್ಮ್ ಹ್ಮ್
ನೌಕರಿ ಅಂತ ಸಿಕ್ಕಾಪಟ್ಟಿ ಸಿಂಧೆ ಸರ ಕುಡಿದು ಬಂದಿದ್ದ. ಅದ್ರೊಳಗ ಆಕಿ ಕಾಟ ಕೊಡ್ತಿದ್ದ.
ಹ್ಮ್ ಹ್ಮ್
ವರದಕ್ಷಿಣೆ ಕೊಡ್ಲಿಕ್ಕಾಗ್ಯಪ್ಪ ಸೀಮೆ ಎಣ್ಣೆ ಹಾಕಿ ಸುಟ್ಟಪ್ಪ.
ಯಪ್ಪ ಯಪ್ಪ ಯಪ್ಪ, ಯವ್ವ ಸುಬ್ಬವ್ವ, ಅಂತ ಹಲಕಟ್ ನೌಕರಿ ಮಾಡೋರ್ಗೆ ನೀನು ಕೊಟ್ಟು ಮದುವೆ ಮಾಡಂಗಿಲ್ಲ. ಒಳ್ಳೆ ಆಸ್ತಿ ಇರ್ಬೇಕು, ಇಲ್ಲ ನಾಲ್ಕು ಅಂತಸ್ತಿನ ಮನಿ ಇರ್ಬೇಕು, ಅಂತವ್ರಿಗೆ ಕೊಟ್ಟು ನಿನ್ನ ಮದುವೆ ಮಾಡ್ತಾರ. ಆದ್ರೆ ನೀ ಕಾಳಜಿ ಮಾಡಬೇಡ.
ಅಂದ್ರೆ ಏನು, ಆಸ್ತಿ ಇದ್ದಾಗ ಮನೆ ಇದ್ದಾಗ ನೀ ಲಗ್ನ ಮಾಡ್ಕೊಡ್ತಿ ಅಂದಂಗಾತು.
100ಕ್ಕೆ 100 ಸತ್ಯ.
ಅಪ್ಪಯ್ಯ, ಅವ್ರು ಕೊಟ್ಟು ಮಾಡ್ತಂದ್ರೆ ನಿನ್ ಮಗಳು ಸುಖವಾಗಿರ್ತಾ ಅಂತ ತಿಳ್ಕೊಂಡೇನಪ್ಪಯ್ಯ. ಸತ್ಯವಾಗ್ಲೂ ಸುಖವಾಗಿರಂಗಿಲ್ಲಪ್ಪ, ಸುಖವಾಗಿರಂಗಿಲ್ಲ.
ಏ ನಿನ್ನವನ ಯಾಕೆ ಸುಖದಾಗಿರಂಗಿಲ್ಲ, ಯಾಕೆ ಸುಖದಾಗಿರಂಗಿಲ್ಲ ನೋಡ್ರಿ.
ನೀವು ಅಂತ ಮನಿ ಕೊಟ್ ನೋಡ್ರಿ. ಮೊದಲ ಈಗ ಕರ್ನಾಟಕದ ಭೂಕಂಪ ಆಗಾಕತ್ಯಾವ. ಜೇರ್ ಕಿಲಾರಿ ಒಳಗೆ ಭೂಕಂಪ ಆದಂಗ ಇಲ್ಲಿ ಭೂಕಂಪ ಆತಂದ್ರ ನಿಮ್ಮ ಮಗಳು ದೊಡ್ಡ ಮನಿ ಬಡ್ಡ್ಯಾಗ ಸಿಕ್ಕ ದೊಡ್ಡ ಹೆಣ ಆಗಿ ಬೀಳ್ತಾವ. ಅವಾಗ ಗಳಿಸಿಟ್ಟದ ಆಸ್ತಿನೂ ಸಿಗಲ್ಲ, ಈಕಿನ ಹೆಣನೂ ಸಿಗಲ್ಲ, ಮತ್ತ ಈಕಿನ ಗಂಡನೂ ಸಿಗಂಗಿಲ್ಲ. ಆಗ ನಮ್ ಹತ್ರನ ಬರ್ತೀನಿ ಕಾರ್ ಹೋಗಕ.
ಯಪ್ಪ, ಹೌದಪ್ಪ, ನೀವ್ ಹೇಳೋ ಮಾತ ಕರೆ ಐತಿ.
ಓ
ಭೂಕಂಪ ಆದ್ರ ಆಸ್ತಿನೂ ಸಿಗುದಿಲ್ಲ, ಮನಿನೂ ಸಿಗುದಿಲ್ಲ, ರೊಕ್ಕ ರೂಪಾಯಿ ಸಿಗುದಿಲ್ಲ, ಏನಾದ್ರೂ ಸಿಗುದಿಲ್ಲ ಪಪ್ಪ.
ಹ್ಮ್ ಹ್ಮ್ ಏ ನಿನ್ನವನ ಮತ್ತೆ ನೀನ್ ಹೆಂತಾರಿಗಾರ ಕೊಟ್ಟ ಮದ್ವಿ ಮಾಡ್ಲು ನಿನ್ನವನ, ನೀನ ಹೇಳಿಬಿಡ ಅದನು.
ನೋಡ್ರಿ, ಗುಡ್ಸಲ ಬದುಕರು ಚಿಂತಿಲ್ಲ, ಬೇಕಾದಂತ ಭೂಕಂಪ ಆದ್ರೂ ನಿನ್ನ ಮಗಳು ಉಳಿತಾಳೆ. ಅದ ದೊಡ್ಡ ಮನಿದಲ್ಲಿ ಕೊಟ್ರಂದ್ರ ನಿಮ್ಮ ಮಗಳ ಮ್ಯಾಲ ಮನಿ ಬಿದ್ದು ಅಲ್ಲಿ ಉಳಿಯಂಗಿಲ್ಲ. ಮತ್ತ ಇಲ್ಲಿ ಹಂಗಲ್ರಿ ಯಜಮಾನ್ರ, ನಿಮ್ ಮಗಳ ಶ್ರೀಮಂತ ಇದ್ದ ಬ್ಯಾರೆ ಮಾಡ್ತಾನು, ನಾಯನ್ ಬ್ಯಾರೆ ಮಾಡ್ತಾನ, ಅಲ್ಲಿನೂ ಬಟ್ಟಿನ ಉಡ್ತಾಳ, ಅಲ್ಲಿ ಇಲ್ಲೇನ್ ಹಂಗಾರಲ್ಲ, ಇಲ್ಲಿನೂ ಬಟ್ಟಿನ ಉಡ್ತಾಳ. ಮತ್ತ ಶ್ರೀಮಂತ ಇದ್ದ ಯಾರು ಬ್ಯಾರೆ ಏನ್ರ ಮಾಡ್ತಿದ್ದಾರ ನನ್ ಮುಂದೆ ಹೇಳ.
ಹೌದಪ್ಪ, ಹೆಂಗ್ ಹೇಳೋದು ಕರೆ ಐತಿ ಅಂತೀನಿ. ಗುಡಿಸದಾಗಿದ್ರು ಬಡವಿದ್ರು ಚಿಂತಿಲ್ಲಪ್ಪಯ್ಯ. ಆದ್ರ ಅಂತ ಇಂಥ ಮನೆ ಆಗಿದ್ರ ಪಟ್ನ ಬೇಕು ಅಂದ್ರೆ ಎಲ್ಲಿ ಹೋಗ್ತಪ್ಪಯ್ಯ? ನಾವು ಕುಸಿದ ನೆಲಕ್ಕೆ ಬೀಳಕೈತಿ. ಅದಕ್ಕಾಗಿ ಗುಡಿಸ್ಲಿದ್ರು ಪರವಾಗಿಲ್ಲಪ್ಪಯ್ಯ, ಹೊರಗೆ ಗುಡಿಸಲ ಹಾಕ್ಯಾರ ನಮ್ಗೆ ಚೆನ್ನಾಗಿ ನೋಡ್ಕೋತಾರ ಪಪ್ಪ. ಕೊಟ್ಟು ಮದ್ವೆ ಮಾಡು.
ಏ ನಿನ್ನವನ ಗುಡಿಸಲ್ದಾಗಿದ್ದವನ ಮದ್ವೆ ಆದ್ರ ನಿನ್ನವನ ಯಾ ಸುಖ ಕಾಣ್ತೀನಿ? ಅದು ಅರಮನೆ ಅಂತ ಮನಿ ಇದ್ದವನ ಮದ್ವೆ ಆಗೈತಿಟ್ವ ಮಹಾರಾಣಿ ಮೆರ್ದಂಗ್ ನಡಿಬೋದು ನಿನ್ನವನ್ನೇ.
ಅರಮನೆ ತಗೊಂಡು ಏನೋ ಸುಡ್ತೀಯ ನಿನ್ನ ಹುಟ್ಟಿದ ಅರಮನೆ ಆಸೆ ಅಂತ ಹೊಯ್ಕೋತ ಹೋಗ. ಅರಮನೆ ತಗೊಂಡು ಏನ್ ಮಾಡೋದಿ? ಅವ್ರ ನೌಕರಿ ಇದ್ರು ಅಷ್ಟೇ ಹೊತ್ತು, ಇಂಥ ಬಡವಿದ್ರು ಚಿಂತಿಲ್ಲ ಪಪ್ಪ.
ಮಗ
ಬಡತನ ಇದ್ದವ್ರಿಗೆ ಕೊಟ್ಟು ಮದ್ವೆ ಮಾಡ್ಬೇಕು, ಚೆನ್ನಾಗಿ ನೋಡ್ಕೋತೈತ್ ಪಪ್ಪ.
ಅವನ ಅವಾಗ ದಿಕ್ಕಿಲ್ಲ, ದಿಕ್ಕಿಲ್ಲ ತಿರ್ಗ್ಯಾಡ್ಲಾಗ್ತಾನ. ನಿನ್ನವನು ನಿನ್ನ ಏನ್ ಸುಖದಾಗ ನೋಡ್ಕೊತಾನ ನಿನ್ನವನವ? ಅಂತವ್ರು ಎಲ್ಲಿ ಸಿಗಬೇಕು ಈಗ? ಈಗಿನ ಕಾಲದಾಗ ತಂಗಿ ಹೆಂಗಸೂರ್ನ ಮನ್ಯಾಗ ಕುಂಡ್ರಿಸಿ ದುಡಿಲಾಕ ಹೂ ಗಂಡಸರು ಆಡ್ದಾರು, ಹೆಂಗಸೂರ್ನ ಕಸಕ್ ಕಳಿಸ್ತಾರು, ತಾವ್ ಕಾಟಿ ಕೊಟ್ಟು ಹರಟಿ ಹೊಡಿತಾರು ಅಂತ ಮಾತಾಡ್ದಾರ ಬರೇ. ಆದ್ರ ನಿನ್ನ ಸುಖದಾಗ ನೋಡ್ಕೊಳ್ಳೋ ಗಂಡಸರು ಯಾರು ಇಲ್ವಾ ಈಗ?
ಕಣ್ಮುನಿಪಿನಲ್ಲೂ ಮಾರಯ್ಯ, ನನಗೇನಾಯ್ತೇನೋ ಬಾತ್ರೂಮ್ ಗಂಡ ಹಂಗಲ್ಲ.
ನಿನಗೇನಾಗೈತೆ? ಅವನ ನಿನಗೇನಾಗೈತೆ ಅಂತಮ್ಮ? ನಿನಗೇನಾಗಿಲ್ಲ, ಎಲ್ಲ ಕಡಿಮೆ ಆಗೈತೆ. ಮೊದಲ ಮಾತು ಮದುವೆನೂ ಇಲ್ಲ, ಅದಕ್ಕೆ ಅದೇ ಬೇರೆ ತಿರ್ಗಾಡಕೈತೆ ಇದೀನಿ.
ಹೌದ ಹೌದ ಹೌದ
ನೀ ನನ್ನ ಮಗಳನ್ನ ಒಟ್ಟ ಸುಖದಾಗ ಹಿಡ್ದಾಗಂಗಿಲ್ಲ.
ಹೌದ್ ನೋಡಪ್ಪಯ್ಯ. ಯಾಕಂದಿ ಈ ಓಟ ಹೌದಾ ಅಂತ ನಿನಗಂತ ಫಿಕ್ಸ್ ಆಗಿಬಿಡ್ಲಿ.
ಏ ನಿನ್ನವನ ಇನ್ನೊಂದು ನಿಂದ್ರ.